ನಮಸ್ಕಾರ ಸ್ನೇಹಿತರೆ, ನಿಮ್ಮ ರೂಮ್ಮೇಟ್ ಊರಿಗೆ ಹೋಗಿದ್ರೆ ಬದಲಿಗೆ ಅವರ ಕ್ಲಾಸಿ ಬ್ಲೌಸ್ ಬ್ಯೂಟಿ ಅಕ್ಕ ಬಂದ್ರೆ ಏನಾಗುತ್ತೆ ಅಂತ ಯೋಚಿಸಿದಿರಾ? ನಾನು ನೋಡಿದ್ದು ಸಿಂಧು ಅಕ್ಕ ಬಂದು ಆಕ್ ಬೇಡ ಅನ್ನೋದ್ರಿಂದ ನನ್ನ ಭಾವನೆಗಳು ಫುಲ್ ಆನ್ ಆಯ್ತು. ಈ ಕಥೆಯನ್ನು ನೋಡಿ ಫ್ಯಾನ್ ಹಾಕೋಕೆ ಮುಂಚೆ ರಿತಮ್ ಹೇಗಾಯಿತು ಅಂತ. ನಾನು ವಿಕ್ರಮ್, ಇಪ್ಪತ್ತೊಂಬತ್ತು ವರ್ಷದ ಸಾಫ್ಟ್ವೇರ್ ಎಂಜಿನಿಯರ್. ರೂಮ್ಮೇಟ್ನ ಪಕ್ಕದ ಹಾಸಿಗೆ ಬದಲಾಗಿದ್ರೆ ಏನು ಅಂತ ಊಹೆ ಮಾಡೋ ಹದಿನಾಲ್ಕು ಅಲ್ಲ ನಿನ್ನ ಮನಸ್ಸು. ಸಿಂಧು ಮೂವತ್ತು, ಆದರೆ ಅಗ್ನಿಯ ಸೌಂದರ್ಯ, ಕ್ಲಾಸಿ ಬ್ಲೌಸ್, ಶಾಂತವಾದ ಧ್ವನಿ, ಮೈಮರೆಯುವ ನಗು. ಮಲಗೋಕೆ ಅಕ್ ಬೇಡ ಅನ್ನೋದೇ ಹಸಿವಿಗೆ ಏನೂ ಬೇಡ ಅನ್ನೋದು. ಅಧ್ಯಾಯ ಒಂದು. ಸಿಂಧು ಎಂಟ್ರಿ. ಬ್ಲೌಸ್ ಕಟ್ಟಿದ್ದು, ವೈಬ್ ಬೆಳಕಾಗಿದ್ದು. ನನ್ನ ರೂಮ್ಮೇಟ್ ಅರುಣ್ ಒಂದು ವಾರ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದ. ಅಕ್ಕ ಬರುತ್ತಾರೆ, ಒಂದೆರಡು ದಿನ ಇರ್ತಾರೆ ಅಂತ ಫೋನ್ ಮಾಡಿ ಹೇಳಿದ್ದ. ಅಕ್ಕ ಅಂದ್ರೆ ಊಟ ತಿಂಡಿ ಚೆನ್ನಾಗಿ ಸಿಗುತ್ತೆ ಅಂತ ಖುಷಿ ಪಟ್ಟಿದ್ದೆ. ಹೋಟೆಲ್ ಊಟ ತಿಂದು ತಿಂದು ಬೇಜಾರಾಗಿತ್ತು. ಆದ್ರೆ ಬಾಗಿಲು ತೆಗೆದಾಗ ಸಿಂಧು ಅವರನ್ನು ನೋಡಿದಾಗ ನನ್ನ ಲೆಕ್ಕಾಚಾರಗಳೆಲ್ಲ ತಲೆಕೆಳಗಾದವು. ಅರುಣ್ ಯಾವಾಗಲೂ ತನ್ನ ಫ್ಯಾಮಿಲಿ ಬಗ್ಗೆ ಜಾಸ್ತಿ ಹೇಳ್ತಲೇ ಇರಲಿಲ್ಲ. ಸಿಂಧು ಅಕ್ಕ ಅಂತ ಒಂದೆರಡು ಸಲ ಹೇಳಿದ್ದ ಅಷ್ಟೇ. ನಾನು ಅಷ್ಟೊಂದು ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಅವತ್ತು ಸಿಂಧು ನಗುತ್ತಾ ನಿಂತಿದ್ದಳು. ಆ ನಗುವಿನಲ್ಲಿ ಏನೋ ಒಂದು ಸೆಳೆತ ಇತ್ತು. ಕ್ಲಾಸಿ ಆದ್ರೆ ಸಿಂಪಲ್ ಆಗಿರೋ ಬ್ಲೌಸ್ ಹಾಕಿದ್ರು. ಆ ಬ್ಲೌಸ್ನ ಡಿಸೈನ್ ನನ್ನ ಗಮನ ಸೆಳೆಯಿತು. ಅದು ತುಂಬಾ ಟ್ರೆಡಿಷನಲ್ ಆಗಿರಲಿಲ್ಲ, ಆದ್ರೆ ಮಾಡರ್ನ್ ಆಗೂ ಇರಲಿಲ್ಲ. ಸಿಂಧು ಅವರ ವ್ಯಕ್ತಿತ್ವಕ್ಕೆ ತಕ್ಕ ಹಾಗೆ ಇತ್ತು. ನಮಸ್ಕಾರ ವಿಕ್ರಮ್, ನಾನು ಸಿಂಧು. ಅರುಣ್ ಹೇಳಿದ್ರು ನೀವಿಲ್ಲಿ ಇರ್ತೀರಾ ಅಂತ ಅಂತ ಸಿಂಧು ಶಾಂತವಾಗಿ ಹೇಳಿದಳು. ಆ ಧ್ವನಿಯಲ್ಲಿ ಒಂದು ರೀತಿ ಆತ್ಮೀಯತೆ ಇತ್ತು. ಯಾವಾಗ್ಲೂ ಗಡಿಬಿಡಿಯಲ್ಲಿ ಮಾತಾಡುವ ಅರುಣ್ಗೂ ಸಿಂಧುಗೂ ಎಷ್ಟೊಂದು ವ್ಯತ್ಯಾಸ. ಸಾಮಾನ್ಯವಾಗಿ ನಾನೊಬ್ಬ ಇಂಟ್ರೋವರ್ಟ್. ಹೊಸಬರ ಜೊತೆ ಬೆರೆಯೋಕೆ ಸ್ವಲ್ಪ ಟೈಮ್ ತಗೋತೀನಿ. ಆದ್ರೆ ಸಿಂಧು ಜೊತೆ ಮಾತಾಡುವಾಗ ಏನೋ ಒಂದು ಕಂಫರ್ಟ್ ಅನಿಸ್ತು. ಅವಳು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಿದ್ಲು. ಅದು ನನಗೆ ತುಂಬಾ ಇಷ್ಟ ಆಯ್ತು. ಬನ್ನಿ ಅಕ್ಕ, ಒಳಗೆ ಬನ್ನಿ. ಅರುಣ್ ಎಲ್ಲ ಹೇಳಿದ್ದಾನೆ ಅಂತ ಹೇಳಿ ನಾನು ದಾರಿ ಮಾಡಿಕೊಟ್ಟೆ. ಒಳಗೆ ಬಂದ ಮೇಲೆ ಸಿಂಧು ಸುತ್ತಲೂ ನೋಡಿದಳು. ಚೆನ್ನಾಗಿದೆ ನಿಮ್ಮ ರೂಮ್, ನೀಟಾಗಿ ಇಟ್ಟಿದ್ದೀರಾ ಅಂತ ಹೇಳಿದಳು. ಇಲ್ಲ ಅಕ್ಕ, ಅರುಣ್ ಇದ್ದಾಗ ಸ್ವಲ್ಪ ಗಲೀಜಾಗಿ ಇರುತ್ತೆ. ಅವನು ಊರಿಗೆ ಹೋದ ಮೇಲೆ ನಾನೇ ಕ್ಲೀನ್ ಮಾಡಿದೆ ಅಂತ ನಾನು ನಕ್ಕನು. ಸಿಂಧು ಕೂಡ ನಕ್ಕಳು. ಅರುಣ್ ಹಂಗೆ ಚಿಕ್ಕವನಿದ್ದಾಗಲೂ ಅಷ್ಟೇ, ಎಲ್ಲವನ್ನೂ ಅಮ್ಮ ಮಾಡಬೇಕು ಅಂತ ಕಾಯ್ತಿದ್ದ ಅಂತ ಹೇಳಿ ಒಂದು ಕ್ಷಣ ಸುಮ್ಮನಾದಳು. ಸರಿ, ನಾನೀಗ ಫ್ರೆಶ್ ಆಗ್ತೀನಿ, ಆಮೇಲೆ ಕಾಫಿ ಮಾಡೋಣ ಅಂತ ಹೇಳಿ ಸಿಂಧು ತನ್ನ ಬ್ಯಾಗ್ ತೆಗೆದುಕೊಂಡು ರೂಮಿಗೆ ಹೋದಳು. ನಾನು ಸೋಫಾ ಮೇಲೆ ಕುಳಿತುಕೊಂಡೆ. ಸಿಂಧು ಬಂದಾಗಿನಿಂದ ನನ್ನ ಮನಸ್ಸಿನಲ್ಲಿ ಏನೋ ಒಂದು ರೀತಿ ಸಂಚಲನ ಉಂಟಾಗಿತ್ತು. ಅವಳ ನಗು, ಅವಳ ಮಾತು, ಅವಳ ಬ್ಲೌಸ್ ಎಲ್ಲವೂ ನನ್ನ ತಲೆಯಲ್ಲಿ ಓಡ್ತಾ ಇತ್ತು.
ಸಿಂಧು ಫ್ರೆಶ್ ಆಗಿ ಬಂದ ಮೇಲೆ ಕಾಫಿ ಮಾಡಿಕೊಟ್ಟಳು. ಅವಳು ಮಾಡುವ ಕಾಫಿಯ ಪರಿಮಳ ಮನೆಯೆಲ್ಲ ತುಂಬಿತ್ತು. ಕುಡಿದ ಮೇಲೆ ನಿಜವಾಗ್ಲೂ ಮನೆಯಲ್ಲಿ ಅಮ್ಮನ ಕೈಯಿಂದ ಕುಡಿದ ಹಾಗೆ ಅನಿಸ್ತು. ಸಾಯಂಕಾಲ ಸಿಂಧು ಅಡುಗೆ ಮಾಡೋಕೆ ಅಂತ ಕಿಚನ್ಗೆ ಹೋದಳು. ನಾನು ಟಿವಿ ನೋಡುತ್ತಾ ಕುಳಿತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಸಿಂಧು ನನ್ನನ್ನು ಕರೆದಳು. ವಿಕ್ರಮ್, ಸ್ವಲ್ಪ ತರಕಾರಿ ಹೆಚ್ಚಿಕೊಡ್ತೀರಾ ಅಂತ ಕೇಳಿದಳು. ನಾನು ಟಿವಿ ಆಫ್ ಮಾಡಿ ಕಿಚನ್ಗೆ ಹೋದೆ. ಸಿಂಧು ನನಗೆ ತರಕಾರಿ ಕೊಟ್ಟು ಹೇಗೆ ಹೆಚ್ಚಬೇಕು ಅಂತ ಹೇಳಿಕೊಟ್ಟಳು. ಅವಳು ಹೇಳುತ್ತಿದ್ದಾಗ ನನ್ನ ಗಮನ ಅವಳ ಬ್ಲೌಸ್ ಮೇಲಿತ್ತು. ಅವಳು ಕೈ ಎತ್ತಿದಾಗ ಬ್ಲೌಸ್ ಸ್ವಲ್ಪ ಜಾರುತ್ತಿತ್ತು. ನನಗೆ ಸ್ವಲ್ಪ ಮುಜುಗರ ಆಗ್ತಿತ್ತು. ಅಡುಗೆ ಮಾಡುವಾಗ ಸಿಂಧು ಯಾವುದೋ ಹಳೆಯ ಹಾಡನ್ನು ಗುನುಗುತ್ತಿದ್ದಳು. ಅವಳ ಧ್ವನಿ ತುಂಬಾ ಇಂಪಾಗಿತ್ತು. ಅವಳು ಅಡುಗೆ ಮಾಡುವುದನ್ನು ನೋಡುತ್ತಾ ನಾನು ತರಕಾರಿ ಹೆಚ್ಚುತ್ತಿದ್ದೆ. ವಿಕ್ರಮ್, ನೀವೇನು ಕೆಲಸ ಮಾಡ್ತೀರಾ ಅಂತ ಸಿಂಧು ಕೇಳಿದಳು. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಅಕ್ಕ ಅಂತ ಹೇಳಿದೆ. ಓಹ್, ಹಾಗಾ? ಅರುಣ್ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ವಾ ಅಂತ ಸಿಂಧು ಕೇಳಿದಳು. ಹೌದು ಅಕ್ಕ, ನಾವು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿದೆ. ಅಡುಗೆ ಆದ ಮೇಲೆ ನಾವಿಬ್ಬರೂ ಊಟಕ್ಕೆ ಕುಳಿತೆವು. ಸಿಂಧು ತುಂಬಾ ರುಚಿಯಾದ ಅಡುಗೆ ಮಾಡಿದ್ದಳು. ನಾನು ಎಷ್ಟು ತಿಂದೆ ಅಂತ ನನಗೆ ಗೊತ್ತಾಗಲಿಲ್ಲ. ಊಟ ಆದ ಮೇಲೆ ನಾನು ಪಾತ್ರೆ ತೊಳೆಯೋಕೆ ಹೋದೆ. ಸಿಂಧು ನನಗೆ ಸಹಾಯ ಮಾಡಿದಳು. ಅವಳು ನನ್ನ ಪಕ್ಕದಲ್ಲೇ ನಿಂತು ಪಾತ್ರೆ ಒರೆಸುತ್ತಿದ್ದಳು. ಅವಳ ಸೀರೆಯ ಸೆರಗು ನನ್ನ ಕೈಗೆ ತಗುಲುತ್ತಿತ್ತು. ನನಗೆ ಏನೋ ರೀತಿ ಆಗುತ್ತಿತ್ತು. ಆಕ್ ಬೇಡ ಅಂದ್ರೆ ಫ್ಯಾನ್ ಹಾಕ್ತೀಯಾ ಅಂತ ಸಿಂಧು ಕೇಳಿದಳು. ನಾನು ಅವಳ ಕಡೆ ನೋಡಿದೆ. ಅವಳ ಕಣ್ಣುಗಳು ನನ್ನನ್ನೇ ನೋಡುತ್ತಿದ್ದವು. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನಂಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ನಾನು ನಗಿದ್ದೇನು, ಪಲ್ಸು ಹೆಚ್ಚಾಗಿ ಗಟ್ಟಿಯಾಯಿತು. ನಾನು ಕೇಳಿದೆ, ಫ್ಯಾನ್ ಬೇಕು ಅಕ್ಕ, ಅಥವಾ ಅಥವಾ ಅದು ಬೇಕು? ಊಟ ಆದ್ಮೇಲೆ ನಾವು ಬಾಲ್ಕನಿಯಲ್ಲಿ ಕೂತು ಮಾತಾಡ್ತಿದ್ವಿ. ರಾತ್ರಿ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಬೆಂಗಳೂರಿನ ವಾತಾವರಣ ತುಂಬಾ ಚೆನ್ನಾಗಿತ್ತು. ಸಿಂಧು ನನ್ನ ಬಗ್ಗೆ ಕೇಳಿದಳು. ನನ್ನ ಫ್ಯಾಮಿಲಿ ಬಗ್ಗೆ, ನನ್ನ ಇಷ್ಟಕಷ್ಟಗಳ ಬಗ್ಗೆ ಕೇಳಿದಳು. ನಾನು ಎಲ್ಲವನ್ನೂ ಅವಳಿಗೆ ಹೇಳಿದೆ. ನನಗೆ ಅವಳ ಜೊತೆ ಮಾತಾಡೋಕೆ ತುಂಬಾ ಇಷ್ಟ ಆಗ್ತಿತ್ತು. ಈ ಮನೆಯ ಪೂರ್ವ ಟೆನೆಂಟ್ಸ್ ಅಷ್ಟೇ ನಾವಡಿ ಇದ್ರಾ ಅಂತ ಅವಳು ಕೇಳಿದಳು. ನಾನು ನಗುತ್ತಾ, ಇವರು ಹಾಸಿಗೆ ಹಂಚೋದು ಅಲ್ಲ, ಬೆವರು ಹಂಚಿದ್ರಂತೆ ಅಂತ ಹೇಳಿದೆ. ಸಿಂಧು ನಕ್ಕಳು. ಆಹಾ, ಆಸಕ್ತಿ ತಂದಿದ್ದೀಯಾ, ಆದರೆ ಆಕ ಬೇಡ ಅಂತ ಕೇಳಿದಾಗ ನಿನ್ನ ಹೊನಲು ಬದಲಾಗಿದೆ ಅಂತ ಹೇಳಿದಳು. ಆಮೇಲೆ ನಾವು ರೂಮಿಗೆ ಹೋದೆವು.
ಅರುಣ್ನ ಬೆಡ್ ಮೇಲೆ ಸಿಂಧು ಮಲಗಿದಳು. ನಾನು ನನ್ನ ಬೆಡ್ ಮೇಲೆ ಮಲಗಿದೆ. ರೂಮಲ್ಲಿ ಒಂದು ರೀತಿಯ ಮೌನ ಆವರಿಸಿತ್ತು. ಆದ್ರೆ ಆ ಮೌನದಲ್ಲಿ ಏನೋ ಒಂದು ಮಾತು ಕೇಳಿಸ್ತಾ ಇತ್ತು. ನಮ್ಮಿಬ್ಬರ ಹೃದಯದ ಬಡಿತಗಳು ಒಂದಕ್ಕೊಂದು ಕೇಳಿಸುತ್ತಿದ್ದವು. ನಾನು ಕಣ್ಣು ಮುಚ್ಚಿಕೊಂಡು ಮಲಗಿದೆ. ಆದ್ರೆ ನನಗೆ ನಿದ್ದೆ ಬರ್ತಿರಲಿಲ್ಲ. ಸಿಂಧು ನನ್ನ ತಲೆಯಲ್ಲಿ ಓಡ್ತಾ ಇದ್ಲು. ಅವಳ ನಗು, ಅವಳ ಮಾತು, ಅವಳ ಸ್ಪರ್ಶ ಎಲ್ಲವೂ ನೆನಪಾಗ್ತಿತ್ತು. ಅವನ ಪ್ರತಿ ಮಾತು ತುಟಿಯಿಂದ ನಗು ಹೊತ್ತಾಗ ಉಸಿರು ಹಾರಿತು. ನಾನು ನಿಧಾನಕ್ಕೆ ಎದ್ದು ಸಿಂಧು ಮಲಗಿದ್ದ ಬೆಡ್ ಹತ್ತಿರ ಹೋದೆ. ಅವಳು ಗಾಢವಾಗಿ ನಿದ್ದೆ ಮಾಡ್ತಾ ಇದ್ಲು. ಅವಳ ಮುಖ ತುಂಬಾ ಶಾಂತವಾಗಿತ್ತು. ನಾನು ಅವಳನ್ನು ಹಾಗೇ ನೋಡುತ್ತಾ ನಿಂತಿದ್ದೆ. ನನಗೆ ಗೊತ್ತಿಲ್ಲ ಯಾವಾಗ ನನ್ನ ಕೈ ಅವಳ ಮುಖವನ್ನು ಸವರಿತು ಅಂತ. ಅವಳ ಚರ್ಮ ತುಂಬಾ ಮೃದುವಾಗಿತ್ತು. ನನ್ನ ಕೈ ಅವಳ ಕೆನ್ನೆ ಮೇಲೆ ನಿಧಾನವಾಗಿ ಚಲಿಸಿತು. ಸಿಂಧು ಕಣ್ಣು ತೆರೆದಳು. ಅವಳು ನನ್ನನ್ನೇ ನೋಡುತ್ತಿದ್ದಳು. ಅವಳು ಹತ್ತಿರ ಬಂದು ನಗುತ್ತ ಕೇಳಿದಳು, ಹೀಟ್ ತುಂಬಾ ಜಾಸ್ತಿ ಅನ್ಸತ್ತೆ. ಈ ರಿತಮ್ ನಾನ್ ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ನಾನು ಉತ್ತರ ಕೊಡೋದು ಇಲ್ಲ, ಆದರೆ ಎದೆಯಲ್ಲೂ ಹಾರ್ಟ್ ಬೀಟ್ ಮಾದರಿಯ ಉತ್ತರ ಹಾರಿದರೆ. ಮಳೆ ಶುರುವಾಯಿತು. ಕಿಟಕಿಯಿಂದ ಮಳೆಯ ಹನಿಗಳು ಒಳಗೆ ಚಿಮ್ಮುತ್ತಿದ್ದವು. ಮಳೆಯ ಶಬ್ದ ರೂಮನ್ನೆಲ್ಲ ಆವರಿಸಿತ್ತು. ಸಿಂಧು ನಿಧಾನವಾಗಿ ಎದ್ದು ನನ್ನ ಹತ್ತಿರ ಬಂದಳು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಕಾತರವಿತ್ತು. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವಳು ನನ್ನ ಕೈಯನ್ನು ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಂಡಳು. ನಾನು ಅವಳ ಹತ್ತಿರ ಬಂದೆ. ನಮ್ಮಿಬ್ಬರ ಮುಖಗಳು ತುಂಬಾ ಹತ್ತಿರವಾಗಿದ್ದವು. ನಾನು ಅವಳ ಉಸಿರಾಟವನ್ನು ಅನುಭವಿಸುತ್ತಿದ್ದೆ. ಸಿಂಧು ನನ್ನ ಕಣ್ಣುಗಳಲ್ಲಿ ನೋಡಿದಳು. ಅವಳ ಕಣ್ಣುಗಳು ನನ್ನನ್ನು ಏನನ್ನೋ ಕೇಳುತ್ತಿದ್ದವು. ನಾನು ಅವಳಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ನಾನು ನಿಧಾನವಾಗಿ ಅವಳ ತುಟಿಗೆ ಮುತ್ತಿಟ್ಟೆ. ಅವಳು ಕೂಡ ನನ್ನ ಮುತ್ತಿಗೆ ಪ್ರತಿಕ್ರಿಯಿಸಿದಳು. ಆ ಮುತ್ತು ತುಂಬಾ ಮೃದುವಾಗಿತ್ತು, ತುಂಬಾ ತೀವ್ರವಾಗಿತ್ತು. ನಮ್ಮಿಬ್ಬರ ತುಟಿಗಳು ಒಂದಕ್ಕೊಂದು ಬೆರೆತವು. ನಾನು ಅವಳನ್ನು ಜೋರಾಗಿ ತಬ್ಬಿಕೊಂಡೆ. ಅವಳು ಕೂಡ ನನ್ನನ್ನು ತಬ್ಬಿಕೊಂಡಳು. ನಮ್ಮ ದೇಹಗಳು ಒಂದಕ್ಕೊಂದು ತಾಗಿದವು. ನನಗೆ ಏನೋ ರೀತಿ ಆಗ್ತಿತ್ತು. ನಾನು ನಿಧಾನವಾಗಿ ಅವಳ ಬ್ಲೌಸ್ನ ಗುಂಡಿಗಳನ್ನು ತೆಗೆದೆ. ಅವಳು ನನ್ನನ್ನು ತಡೆಯಲಿಲ್ಲ. ನಾನು ಅವಳ ಬ್ಲೌಸ್ ಅನ್ನು ಕಳಚಿದೆ. ಅವಳ ದೇಹ ನನ್ನ ಕಣ್ಣ ಮುಂದೆ ಅನಾವರಣಗೊಂಡಿತು. ಅವಳ ಸೌಂದರ್ಯವನ್ನು ನೋಡಿ ನಾನು ಮಂತ್ರಮುಗ್ಧನಾದೆ. ನಾನು ನಿಧಾನವಾಗಿ ಅವಳ ಕುತ್ತಿಗೆಗೆ ಮುತ್ತಿಟ್ಟೆ. ಅವಳು ನಿಧಾನವಾಗಿ ಮೂಗುಟ್ಟಿದಳು. ಆ ಶಬ್ದ ನನ್ನನ್ನು ಮತ್ತಷ್ಟು ಪ್ರಚೋದಿಸಿತು. ನಾನು ಅವಳನ್ನು ಬೆಡ್ ಮೇಲೆ ಮಲಗಿಸಿದೆ. ನಾನು ಅವಳ ಮೇಲೆ ಮಲಗಿದೆ. ನಮ್ಮಿಬ್ಬರ ದೇಹಗಳು ಒಂದಾದವು. ಮಳೆ ಜೋರಾಗಿ ಸುರಿಯುತ್ತಿತ್ತು. ನಮ್ಮಿಬ್ಬರ ಉಸಿರಾಟಗಳು ಹೆಚ್ಚಾಗುತ್ತಿದ್ದವು.
ನಮ್ಮ ಹೃದಯಗಳು ಜೋರಾಗಿ ಬಡಿದುಕೊಳ್ಳುತ್ತಿದ್ದವು. ನಾನು ಅವಳನ್ನು ಪ್ರೀತಿಸಿದೆ. ಅವಳು ಕೂಡ ನನ್ನನ್ನು ಪ್ರೀತಿಸಿದಳು. ಆ ರಾತ್ರಿ ನಾವು ಒಂದಾದೆವು. ಇಷ್ಟವಾಯಿತಾ ಸ್ನೇಹಿತರೆ? ಈ ರಿತಮ್ ರೋಮ್ಯಾನ್ಸ್ ಭಗವ ನಿಮಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇಂಥ ಕ್ಲಾಸಿ ಸ್ಟೋರಿ ಬೇಕಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.